ನಗರ ಪೊಲೀಸ್ ಠಾಣೆ. ಗೃಹ ರಕ್ಷಕ ದಳ ವಿಜಯಪುರ, ಎಡಿ ಮೋತಿಬಾಯಿ ಸಾರ್ಜೆಂಟ್ ಶ್ರೀ ಶಿವಾನಂದ್ ಶಿರೂರ್ ಸಮಾದೇಶರು, ಗೃಹ ರಕ್ಷಕ ದಳ. ಅರಣ್ಯ ಇಲಾಖೆ ಶ್ರೀ ಮಹೇಶ್ ಕೊಟ್ಟಲ್ಗಿ DRFO. ಈ ತಂಡವನ್ನು ಅನುಸರಿಸಿ ಅಗ್ನಿಶಾಮಕ ಇಲಾಖೆ ಉಮೇಶ್ ತಳಕೇರಿ ASI, ಸೈನಿಕ ಶಾಲೆ ವಿಜಯಪುರ ಕುಮಾರ್ ರವಿರಂಜನ್ ಕುಮಾರ್, ಫಸ್ಟ್ ಆಫೀಸರ್ KG Mahesh ಹಾಗೂ ಹವಲ್ದಾರ್ ಸತೀಶ್ ಜಟ್ಟಿಯವರ ಮಾರ್ಗದರ್ಶನದಲ್ಲಿ NCC ಹಿರಿಯರ ವಿಭಾಗ ಚೇತನ್ ಮುತ್ತೂರ್, ಹವಾಲ್ದಾರ್ ಲಕ್ಷ್ಮಣ್ ಮಾರ್ಗದರ್ಶನ. ಮಾಜಿ ಸೈನಿಕರು ವಿಜಯಪುರ ಶ್ರೀ ಚಿದಾನಂದ್ ವಲ್ಸಂಗ್ ಇವರ ನಾಯಕತ್ವದಲ್ಲಿ ಮಾಜಿ ಸೈನಿಕರ ತಂಡ ಗೌರವ ವಂದನೆಯನ್ನ ಸಲ್ಲಿಸಲಿಕ್ಕೆ ವೇದಿಕೆಯ ಮುಂಭಾಗದಲ್ಲಿ. ಈ ತಂಡವನ್ನ ಅನುಸರಿಸಿ ಶ್ರೀ ಸಂಗನಬಸವ ಅಂತಾರಾಷ್ಟ್ರೀಯ ಶಾಲೆ ಕವಲ್ಗಿ ಬಾಲಕರ ವಿಭಾಗ ಪ್ರತೀಗೌಡ ಸೈಬಣ್ಣ ಅಡವಿಯವರ ಮಾರ್ಗದರ್ಶನ. ಸರ್ಕಾರಿ ಕೃಷಿ ಆಧಾರಿತ ಬಾಲಮಂದಿರ ಹಿರಿಯರ ವಿಭಾಗ ಕುಮಾರ್ ಆಕಾಶ್ ರಾಠೋಡ್ ಶ್ರೀಶೈಲ್ ಬಿರಾದಾರ್ ಅವರ ಮಾರ್ಗದರ್ಶನದಲ್ಲಿ ಶ್ರೀ ರವೀಂದ್ರನಾಥ್ ಟ್ಯಾಗೋರ್ ಪ್ರೌಢಶಾಲೆ ವಿಜಯಪುರ ಶಾಹು ಗಾಯಕ್ವಾಡ್ ಅಲಿ ಸಾಬ್ ಹಡೇದವರ ಮಾರ್ಗದರ್ಶನದಲ್ಲಿ. ಮಹಾತ್ಮ ಗಾಂಧಿ ಪ್ರೌಢಶಾಲೆ ಭಾರತ್ ಸೇವಾದಳ ಸಾಗರ್ ಇಪ್ಪಲ್ಲಿ SF Chauhan ಅವರ ಮಾರ್ಗದರ್ಶನದಲ್ಲಿ ಗೌರವ ವಂದನೆಯನ್ನು ಸಲ್ಲಿಸಿದರೆ, ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ನಂಬರ್ 12 ದರ್ಗಾ ನಾಜ್ಮೀನ್ ಮಹಲ್ದಾರ್ ಶ್ರೀಮತಿ MM ತೆಲಗಿಯವರ ಮಾರ್ಗದರ್ಶನ. ಶ್ರೀ ರುಕ್ಮಾಂಗದ ಪ್ರಾಥಮಿಕ ಶಾಲೆ ಕುಮಾರ್ ಅಜ್ಮತ್ ಬಾಂಗಿ LK ಕುಲಕರ್ಣಿಯವರ ಮಾರ್ಗದರ್ಶನ. ಸರ್ಕಾರಿ ಹೆಣ್ಣು ಮಕ್ಕಳ ಮಾದರಿ ಪ್ರಾಥಮಿಕ ಶಾಲೆ ತೊರವಿ ವಿಜಯಲಕ್ಷ್ಮಿ ಮೂಲಿಮನಿ ಮಾರ್ಗದರ್ಶನ ಡಾಕ್ಟರ್ ನಂದಾ ತಿಕೋಟಿಯವರು. ಶ್ರೀ ಜಗಜ್ಯೋತಿ ಬಸವೇಶ್ವರ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಪುಲಕೇಶಿ ನಗರ ಭಾರತ್ ಸೇವಾದಳ ಮೊಹಮ್ಮದ್ ಉಮ್ಮಿ ಇನಾಮದಾರ್ SL Rathod ಅವರ ಮಾರ್ಗದರ್ಶನ.
ಏ, ಟೋಪಿ ಸರಿ ಮಾಡು, ಏ, ಟೋಪಿ ಸರಿ ಮಾಡು.
ಸೆಂಟ್ ಜೋಸೆಫ್ ಶಾಲೆ ಶಿರೋಲ್ ಜೋಸೆಫ್ ಶ್ರೀಮತಿ ಪ್ರೀತಿ ಕಾಳೆಯವರ ಮಾರ್ಗದರ್ಶನದಲ್ಲಿ.
ಆ ಸೌಂಡ್ ಕೇಳಂಗಿಲ್ಲ ಅವ್ರಿಗೆ. ನಾವು ಇಲ್ಲಿ ಡಮ್ ಡಮ್ ಬಡಿತಲ್ಲ.
ಸ್ಕೌಟ್ ಮತ್ತು ಗೈಡ್ಸ್ ತಂಡ ಸೆಂಟ್ ಜೋಸೆಫ್ ಶಾಲೆ ಶ್ರೀಧರ್ ನಾವಿ ಅನಿಲ್ ತೋರ್ವಿ ಅವರ ಮಾರ್ಗದರ್ಶನ.
ಪಾಪ ಅವ್ ಎಲ್ಲೋ ಲಕ್ಷ ಎಲ್ಲೋ ಲಕ್ಷ ಇರ್ತಾವ ಲಕ್ಷ ಬೇರೆ ಕಡೆ ಇರ್ತದ ಅವಕ್ಕ. ಏ, ಮುಂದ್ ನೋಡು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಾಂತಿನಗರ್ ತುರವಿ ಭಾರತ ಸೇವಾ ತಂಡ ಸೇವಾದಳ ಸಂಸ್ಕೃತಿ ಭಜಂತ್ರಿ Shrimati LN Torvi ಅವರ ಮಾರ್ಗದರ್ಶನ.
ಕೈ ಬೇಸು, ಕೈ ಬೀಸು, ಕೈ ಬೀಸು ಚೆನ್ನಾಗಿ. ಏ, line cover up, line cover up.
ಶ್ರೀ ಸಂಗನಬಸವ ಅಂತಾರಾಷ್ಟ್ರೀಯ ಶಾಲೆ ಕವಲ್ಗಿ ಬಾಲಕಿಯರ ತಂಡ ಪ್ರಾಪ್ತಿ ಗುಂತೂರೆ ಸಾಯಿಬಣ್ಣ ಅಡವಿಯವರ ಮಾರ್ಗದರ್ಶನ. ಶ್ರೀಮತಿ ವಿಜಯಲಕ್ಷ್ಮಿ ಸರ್ವೋತ್ತಮ ದೇಶಪಾಂಡೆ ಶಿಕ್ಷಣ ಮತ್ತು ಸಮಾಜ ಕಲ್ಯಾಣ ಸಂಸ್ಥೆ ಶ್ರೀ ಪ್ರಶಾಂತ್ ದೇಶಪಾಂಡೆ ಅವರ ನೇತೃತ್ವದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.